ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು, ಫೈನಲಿ ಕೇಕೆ ಎಂಥವನು ಅಂತ ಚಾರುಗೇನೋ ಗೊತ್ತಾಯಿತು. ಆದರೆ ಇಲ್ಲಿ ಕೇಕೆ ಜಯಶಂಕರ್ ಮುಂದೆ ಸತ್ಯ ಹೇಳೋಕೆ ಬಂದಿದ್ದಾರೆ. ಹಾಗಿದ್ರೆ ಸತ್ಯ ಹೇಳ್ತಾರೆ, ಅದು ಅವ್ರಿಗೆ ಅರ್ಥ ಆಗುತ್ತೆ. ಜೊತೆಗೆ ಇಲ್ಲಿ ಚಾರು ರಾಮಾಚಾರಿ ಮುಂದೆ ಅವಳ ಮದುವೆ ಸತ್ಯವನ್ನ ರಿವೀಲ್ ಮಾಡ್ತಿದ್ದಾಳೆ. ಹಾಗಾದರೆ ಆಗತ್ತೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೇಕೆ ಹೋಗೋದ್ರಿಂದಾಗಿ ಅಲ್ಲಿ ರಾಮಾಚಾರಿ ಹುಷಾರಾಗ್ತದಾನೆ. ಯಪ್ಪ, ಏನದು ಮಿರಾಕಲ್, ಏನದು ಪವಾಡ! ಅಲ್ಲಿ ತನಕ ಗುರುಗಳು ದೇವ್ರ ಹತ್ರ ಕೇಳ್ಕೊಂಡ್ರು, ಮತ್ತೆ ಒಂದು ನಾಡಿ ಮಿಡಿತ ಚೆಕ್ ಮಾಡಿದ್ರು. ರಾಮಾಚಾರಿ ನಾಡಿ ಮಿಡಿತ ಕ್ಷೀಣಿಸ್ತಾನೆ ಹೋಯಿತು. ಜೊತೆಗೆ ರಾಮಾಚಾರಿ ದೇಹ ನೀಲಿ ವದೆಗೆ ತಿರುಗ್ತಾ ಬಂತು. ದೇವ್ರ ಹತ್ರ ಕೇಳ್ಕೊಂಡ್ರು, ಯಾಕೆ ದೇವ್ರೆ ಕರುಣೆನೇ ಇಲ್ವಾ? ಈ ಮಗುನ ಬದುಕಿಸ್ಬೇಕು ಅಂತ ಅನ್ನಿಸ್ತಾನೆ ಇಲ್ವಾ? ನಿನ್ನ ಪೂಜೆ ಮಾಡ್ತಾ ಬಂದಿದ್ದ ಮಗು ಅಂತ ಮಗುಗೆ ಸಾವನ್ನ ಹತ್ರ ಮಾಡ್ತಿದ್ಯಲ್ಲ, ಏನದು ಅಂತ ಕೇಳ್ಕೊಂಡಿದ್ದೆ ತಡ, ಕೇಕೆ ಬಂದೇ ಬಿಟ್ಟ ಆಶ್ರಮಕ್ಕೆ. ಈ ಕಡೆ ಕೇಕೆನ ನೋಡಿ ಗುರುಗಳಿಗೆ ಶಾಕ್ ಆಗುತ್ತೆ. ಯಾಕೆ ಹೇಳಿ? ಅದು ಕೇಕೆ ರಾಮಾಚಾರಿ ಥರನೇ ಇರ್ತಾನೆ. ಆಗ ಕೇಕೆ ಎಲ್ಲ ಸತ್ಯವನ್ನೇ ಹೇಳ್ತಾನೆ. ಬಟ್ ಅವನು ಅಷ್ಟು ಕೆಟ್ಟವನು ಅಂತ ಗುರುಗಳಿಗೆ ಅನಿಸಲ್ಲ. ನಂತರ ತನ್ನ ಅಣ್ಣನ ಸ್ಥಿತಿ ಹೇಗಿದೆ ಅಂತ ಕೇಳಿದಾಗ ಸಾವು ಸನ್ನಿಹಿತ ಆಗ್ತದೆ ಅಂತ ಹೇಳ್ತಾರೆ. ಅದನ್ನು ಕೇಕೆಗೆ ಅಳು ಬಂದ್ಬಿಡುತ್ತೆ. ತಕ್ಷಣ ತನ್ನ ಅಣ್ಣನ ಹೋಗಿ ನೋಡ್ತಾನೆ, ಅಣ್ಣನ ಮಾತಾಡಿಸ್ತಾನೆ. ಅಣ್ಣ, ದಯವಿಟ್ಟು ಎದ್ದೇಳು ಅಣ್ಣ, ನಿನ್ನ ತಮ್ಮ ಬಂದಿದ್ದೇನೆ ಅಣ್ಣ, ನನಗೆ ಗೊತ್ತದೆ ಅಣ್ಣ, ನಿನ್ನ ನಾನು ಮೊದಲೇ ಕಂಡುಹಿಡಿಬೇಕಿತ್ತು. ನಾನು ಕಂಡುಹಿಡ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ತಪ್ಪೆಲ್ಲ ಕೂಡ ನನ್ನಿಂದಾನೆ. ನೀನು ನೋಡ್ದಾಗ್ಲೇ ನೋಡೋಕೆ ಯಾಕೆ ನನ್ನ ಥರನೇ ಇದ್ದಾನೆ ಅಂತ ಸ್ವಲ್ಪ ಯೋಚನೆ ಮಾಡ್ತಿದ್ರು ಸತ್ಯ ಗೊತ್ತಾಗ್ಬಿಡ್ತಿತ್ತು. ಆಗ ನೀನು ಇಂಥ ಸ್ಥಿತಿಗೆ ಬರ್ತಿರ್ಲಿಲ್ಲ, ಇಂಥ ಒಂದು ಘಟನೆನೇ ನಡೀತಿರ್ಲಿಲ್ಲ. ಇದಕ್ಕೆಲ್ಲ ಕಾರಣ ನಾನೇ ಆಗ್ಬಿಟ್ಟೆ ಅಣ್ಣ, ದಯವಿಟ್ಟು ಈ ತಮ್ಮನ್ನ ಕ್ಷಮಿಸ್ಬಿಡು. ಜೊತೆಗೆ ಚಿಕ್ಕದ್ರಲ್ಲಿ ಹೇಳೋರಿಲ್ದೆ ಕೇಳೋರಿಲ್ದೆ ಹೇಗೋಗೋ ಬೆಳೆದ್ಬಿಟ್ಟೆ, ರೌಡಿ ಆಗ್ಬಿಟ್ಟೆ. ನಿನ್ನ ಜೊತೆ ಬೆಳೆದಿದ್ರೆ ನಿನ್ನ ಥರನೇ ಒಳ್ಳೆಯವನಾಗ್ತದೆ, ಸಂಸ್ಕಾರ ಇರ್ತಿತ್ತು. ಆದರೆ ನನ್ನ ಮನೆಗೆ ಬರ್ತಿದ್ದಾಗೆ ಗೊತ್ತಾಯ್ತಣ್ಣ ಇದು ನನ್ನ ಮನೆ ಅಂತ, ಎಲ್ಲ ಬಿಟ್ಬಿಟ್ಟೆ ಅಣ್ಣ. ಒಳ್ಳೆಯವನಾಗಿದ್ದಾನೆ ಅಣ್ಣ. ಅಪ್ಪನ ಕೊಲ್ಲೋಕೆ ಹೋಗ್ಬಿಟ್ಟಿದ್ದೆ ಅಣ್ಣ, ಪಾಪಿ ಅಣ್ಣ ನಾನು. ಆದರೆ ಯಾವಾಗಿದ್ದು ನನ್ನ ಮನೆ ಅಂತ ಗೊತ್ತಾಯಿತು, ಕಾಪಾಡೋಕೆ ಅಣ್ಣ. ಆದರೆ ನೀನು ಗ್ರೇಟ್ ಅಣ್ಣ. ನಿನ್ನ ಸ್ಥಿತಿಗೆ ನಾನು ಕಾರಣ ಅಂತ ಗೊತ್ತಿದ್ರು ಅದನ್ನು ನೀನೇ ಅನುಭವಿಸ್ದೆ. ಇವತ್ತು ಸಾವನ್ನ ತಂದ್ಕೊಂಡ್ಬಿಟ್ಟೆ. ಈ ಪಾಪಿನ ಕ್ಷಮಿಸೋಣ, ಈ ಪಾಪಿನ ನೋಡಿ ಕ್ಷಮಿಸೋಕಾದ್ರೂ ಮೇಲೆ ಎದ್ದೇಳೋಣ, ದಯವಿಟ್ಟು ಎದ್ದೇಳೋಣ, ಪ್ಲೀಸ್ ಎದ್ದೇಳೋಣ, ಈ ತಮ್ಮನ್ನ ನೋಡೋಣ ಅಂತ ಹೇಳ್ತಿದ್ದಾಗ ರಾಮಾಚಾರಿ ದೇಹ ಸ್ಪಂದಿಸ್ಬಿಡುತ್ತೆ. ಹತ್ಬಿಡ್ತಾನೆ ರಾಮಾಚಾರಿ. ತಕ್ಷಣ ಗುರುಗಳನ್ನ ಕರೀತಿದ್ದಾಗ ಗುರುಗಳು ನೋಡ್ತಾರೆ, ನಾಡಿ ಮಿಡಿತ ಕ್ಷೀಣಿಸ್ತಾ ಇದ್ದಿತ್ತು, ಇನ್ಕ್ರೀಸ್ ಆಗ್ತದೆ. ಅಯ್ಯಪ್ಪ, ಏನಿದು ಪವಾಡ, ಏನಪ್ಪ ಹೇಳ್ದೆ, ಇಷ್ಟೊತ್ತು ಯಾವುದೇ ರೀತಿ ಮೂಮೆಂಟ್ಸ್ ಇರಲಿಲ್ಲ. ಇವಾಗ ಹೇಳ್ತಿದ್ದೇನೆ, ನಿಮ್ಮಣ್ಣನ ನಾನು ಬದುಕಿಸ್ತೀನಿ. ಆ ಮಗುಗೆ ಏನು ಹೇಳಬೇಕು ಅಂದ್ಕೊಂಡಿದ್ದ, ದೇವ್ರು ದೊಡ್ಡವನು, ನಿನ್ನನ್ನು ಕಳಿಸುತ್ತೆ ಅದಕ್ಕೆ ಅನ್ಸುತ್ತೆ. ಸಂಬಂಧ ಅಂದರೆ ಅದೇ ಅಲ್ವಾ? ಬದುಕಿಸ್ತೀನಿ ಅಂದಾಗ ನಿಮಗೆ ನಾನು ಪ್ರೊಟೆಕ್ಷನ್ ಕೊಡ್ತೀನಿ, ಆದರೆ ಸ್ವಲ್ಪ ಆಚೆಗೆ ಹೋಗಬೇಕಾಗಿದೆ, ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ರೆ ಚಾರು ಬರ್ತಾಳೆ. ಚಾರು ನೋಡಿ ಅವಸ್ಕೊಂಡ್ಬಿಡ್ತಾನೆ. ನಂತರ ಈ ಕಡೆ ಚಾರು ಬರ್ತದಾಗೆ ಆ ಕಡೆ ಕೇಕೆ ಹೊರಡ್ತಾನೆ. ನಂತರ ಗುರುಗಳ ಹತ್ರ ಹೇಗಿದ್ದಾನೆ ರಾಮಾಚಾರಿ, ಹುಷಾರಾದ್ನ ಅಂದಾಗ, ನೋಡಮ್ಮ ನಿನಗೆ ಕಾಲ್ ಮಾಡಬೇಕು ಅಂತ ನಿನ್ನ ಗಂಡನ್ನ ಬದುಕಿಸ್ಕೊಳ್ಳೋದು ನಮ್ಮಿಂದ ಅಸಾಧ್ಯವಾಗ್ಬಿಡ್ತು, ನೀನಿಲ್ಲಿ ಕರ್ಕೊಂಡು ಬಂದು ತಪ್ಪು ಮಾಡಿಬಿಟ್ಟೆ ಅನ್ನಿಸ್ತು. ಆದರೆ ಬೆಳಗ್ಗೆ ಪವಾಡ ನಡೆದೋಯ್ತಮ್ಮ. ರಾಮಾಚಾರಿ ತಮ್ಮ ಬಂದಿದ್ದ, ತಮ್ಮ ಏನು ಹೇಳಿದ್ನೋ ಏನೂ ಗೊತ್ತಿಲ್ಲ, ರಾಮಾಚಾರಿ ದೇಹ ಸ್ಪಂದಿಸ್ಬಿಡ್ತು. ಇನ್ನೇ ಹೇಳ್ತಿದ್ದೀನಿ, ಖಂಡಿತ ರಾಮಾಚಾರಿ ಬದುಕ್ತಾನೆ ಅಂತ ಹೇಳ್ತಿದ್ದಾಗೆ ಚಾರುಗೆ ಖುಷಿ ಆಗ್ಬಿಡುತ್ತೆ. ತಕ್ಷಣ ಹೋಗಿ ರಾಮಾಚಾರಿನ ನೋಡಿ, ನಿನ್ನ ತಮ್ಮ ಬದಲಾಗಿದ್ದಾನೆ ರಾಮಾಚಾರಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಗುರುಗಳು ಒಂದು ಮಾತನ್ನು ಕೂಡ ಹೇಳ್ತಾರೆ, ನೋಡು ಚಾರು, ರಾಮಾಚಾರಿ ದೇಹ ಈಗ ಎಚ್ಚರಗೊಂಡಿದೆ, ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ದೀವಿ. ಆ ದೇಹ ಮತ್ತೆ ನಿದ್ರೆಗೆ ಜಾರಬಾರ್ದು, ಡೀಪ್ ಸ್ಲೀಪ್ಗೆ ಹೋಗ್ಬಿಟ್ರೆ ಮತ್ತೆ ಬ್ರೈನ್ ಡೆಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀನು ಒಂದು ಕ್ಷಣ ಬಿಡದೆ ಅವನು ಬ್ರೈನು ಆ್ಯಕ್ಟಿವ್ ಆಗಿರೋದು ಮಾಡಬೇಕು. ಪ್ರತಿಯೊಂದನ್ನು ನೀನು ಮಾತಾಡ್ತಾನೆ ಇರಬೇಕು, ಮಾತಾಡ್ತಾನೆ ಇರಬೇಕು. ಆ ಒಂದಕ್ಕೆ ಅವನ ದೇಹ ಕೇಳಿಸ್ಕೊತಾನೆ ಹೋಗಬೇಕು. ನೀನು ಅದನ್ನು ಮಾಡಿದ್ರೆ ಮಾತ್ರ ರಾಮಾಚಾರಿನ ನಾವು ಬದುಕಿಸ್ಕೊಳ್ಳೋಕೆ ಸಾಧ್ಯ ಅಂತ. ನಂತರ ಈ ಕಡೆ ರಾಮಾಚಾರಿ ತನ್ನ ಸ್ನೇಹಿತನ ಭೇಟಿ ಮಾಡಿದ್ದೆ. ತನ್ನ ಸ್ನೇಹಿತನಿಗೆ ಹೇಳಿ, ನೋಡು ನನಗೊಂದು ಸಹಾಯ ಮಾಡಬೇಕು, ಆ ಮೂವರಿಗೂ ಕೂಡ ಗ್ರಹಚಾರ ಬಿಡಿಸ್ಬೇಕು ಅಂತ ಹೇಳಿ ಎಲ್ಲವನ್ನ ತಿಳಿಸಿ ಆ ಕಡೆ ಮಾನ್ಯತಾ ಮನೆಗೆ ಬರ್ತಾರೆ. ಆ ಕಡೆ ಮಾನ್ಯತಾ ಮನೆಗೆ ಬರ್ತಿದ್ದಾಗೆ ರಾಮಾಚಾರಿ ಭಾವ ಅಂತ ಅಂದ್ಕೊಂಡು ಚಿಂಟು ಅಪ್ಕೋತಾನೆ. ಅಕ್ಕ ಎಲ್ಲಿ ಅಂದಾಗ ಅಕ್ಕ ಊರಿಗೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಯಾಕೆ ಇಲ್ಲಿಗೆ ಬಂದಿದ್ದು ಅಂದದಕ್ಕೆ ದೆವ್ವ ಭೂತ ಬಿಡಿಸೋದಕ್ಕೆ, ಮಾರಿ ಹಬ್ಬ ಕಾಣಿಸೋದಕ್ಕೆ ಅಂತ ಹೇಳ್ತಿದ್ದಾರೆ. ಇದನ್ನು ಕೇಳಿಸ್ಕೊಂಡಿದ್ದೆ ತಡ ಮಾನ್ಯತಾ ಅವರು ನಡಕ್ತಿದ್ದಾರೆ. ಈ ಮಾತುಗಳು ಎಲ್ಲವನ್ನ ಕೂಡ ಮಾನ್ಯತಾ ಕೇಳಿಸ್ಕೊತಿದ್ದಾರೆ. ಏನದು ದೆವ್ವ ಭೂತ ಅಂತ ಎಲ್ಲ ಮಾತಾಡ್ತಿದ್ದಾನೆ ಅಂದ್ರೆ ಖಂಡಿತ ಅವನು ರಾಮಾಚಾರಿನೇ ಆಗಿರ್ತಾನೆ. ಏನಪ್ಪ ಅದು ರಾಮಾಚಾರಿನ ಕೇಕೆನ ಗೊತ್ತಾಗ್ತಾನೆ ಇಲ್ವಲ್ಲ, ಓಡೋಗ್ಬಿಡೋಣ ಅಂತ ಅನ್ನಿಸ್ತಿದ್ಯಲ್ಲ ಅಂತ ಮಾನ್ಯತಾ ಅನ್ಕೋತಾ ಇದ್ದಾರೆ. ಈ ಕಡೆ ಚಾರು ರಾಮಾಚಾರಿಗೆ ಅವಳು ಭೇಟಿ ಆದಂಗಿದೆ ಹಿಡ್ದು ನಂತರ ಅವಳು ತೊಂದರೆ ಕೊಟ್ಟಿದ್ದು, ಅವ್ರ ಅದಕ್ಕೆ ಸಾವಿಗೆ ಕಾರಣ ಆಗಿತ್ತು. ಪ್ರತಿ ಬಾರಿ ರಾಮಾಚಾರಿ ಅವಳ ನಡುವೆ ಜಗಳ ಆಗ್ತಿತ್ತು. ಅವಳು ಜೀವನದಲ್ಲಿ ನಡೆದಂತಹ ಸಾಕಷ್ಟು ದೊಡ್ಡ ದೊಡ್ಡ ಘಟನೆಗಳು, ಅದಕ್ಕೆ ರಾಮಾಚಾರಿ ಹೇಗೆ ಕಾರಣ ಆದ, ಹೇಗೆ ಅವ್ರ ಮನೆಗೆ ಹೋಗಿತ್ತು, ಸಂಸ್ಕಾರ ಕಲಿತೆ ಆಚೆ ಬಂದಿತ್ತು, ಪ್ರಾಜೆಕ್ಟ್ನ ಕಿತ್ಕೊಂಡು ಅವ್ರ ಅತ್ತಿಗೆ ಸಾವಿಗೆ ಕಾರಣ ಆಗಿದ್ದು, ನಂತರ ಗಿಲ್ಟ್ ಫೀಲ್ ಮಾಡಿಕೊಂಡಿದ್ದು, ಸಾರಿ ಕೇಳ್ತಾ ಕೇಳ್ತಾ ಅವನು ಒಳ್ಳೆತನಕ್ಕೆ ಮಾರು ಹೋಗಿ ಜಾರು ಹೋಗಿ ಮನ್ಸು ಕೊಟ್ಟಿದ್ದು, ಪ್ರೀತಿ ಮಾಡಿದ್ದು, ಪದೇ ಪದೇ ಪ್ರೀತಿ ಹೇಳ್ಕೊಳ್ಳೋಕೆ ಹೋದ್ರು ರಾಮಾಚಾರಿ ದೂರ ತಳ್ಳಿದ್ದು, ಅದು ತಳ್ಳೋ ಬರದಲ್ಲಿ ಅವಳ ಕಣ್ಗಳು ಹೋಗಿದ್ದು, ಕಣ್ಗಳು ಹೋದಾಗ ಡಾಕ್ಟರು ಆಗೋದೇ ಇಲ್ಲ ಅಂದಿದ್ದು, ನಂತರ ಆ ಕಣ್ಗಳು ಬರ್ಸೋಕೆ ಗುರುಗಳ ಆಶ್ರಮಕ್ಕೆ ರಾಮಾಚಾರಿ ಕರ್ಕೊಂಡು ಬಂದಿದ್ದು, ಅವಳಿಗೋಸ್ಕರ ಸಾಕಷ್ಟು ಅವನು ಕಷ್ಟಪಟ್ಟಿದ್ದು, ಫೈನಲಿ ಅವಳಿಗೆ ಕಣ್ಣು ಬಂದಿತ್ತು. ಅದು ರಾಮಾಚಾರಿಗೆ ಗೊತ್ತಿಲ್ಲದೆ ಇರೋದು. ರಾಮಾಚಾರಿ ಅಂದ್ಕೊಂಡಿದ್ದು ಕಣ್ಣು ಬಂದಿದ್ದು ಹೊರಗಡೆ ಅಂತ, ಆದರೆ ಆ ಕಣ್ಣು ಆಶ್ರಮದಲ್ಲಿ ಬಂದಿತ್ತು ರಾಮಾಚಾರಿ. ಆದರೆ ನಿನ್ನನ್ನು ನನಗೆ ಮದುವೆ ಆದ್ಯಲ್ಲ, ಆಗ್ತಾನೆ ನನಗೆ ಕಣ್ಣು ಬಂದಿತ್ತು, ಆದರೂ ಕೂಡ ನಿನ್ನನ್ನು ಎಲ್ಲಿ ಕಳ್ಕೊಂಬಿಡ್ತೀನಿ, ಹೀಗಾದರೂ ನಿನ್ನ ಪಡ್ಕೋಬಹುದು ಅನ್ನೋ ಒಂದೇ ಕಾರಣಕ್ಕೆ ನನಗೆ ಕಣ್ಣಿಲ್ಲ ಅಂತ ಸುಳ್ಳು ಹೇಳ್ದೆ, ನನ್ನ ಜೀವನನ ಕೊಂದ್ಕೋತೀನಿ ಮುಗಿಸ್ಕೋತೀನಿ ಅಂದೆ. ಹಾಗಾದರೂ ನೀನು ನನ್ನಿಂದ ಕಣ್ಣು ಹೋಗಿದೆ ಅಂತ ನನ್ನ ಮದುವೆ ಆಗ್ತೀಯಾ ಅಂತ ಇದೊಂದೇ ನಾನು ನಿನ್ನ ಹತ್ರ ಸುಳ್ಳು ಹೇಳಿರೋದು ರಾಮಾಚಾರಿ. ಅದು ಕೆಟ್ಟ ಉದ್ದೇಶಕ್ಕಲ್ಲ, ನಿನ್ನನ್ನು ಪಡ್ಕೊಳ್ಳೇಬೇಕು, ನನ್ನ ಪ್ರೀತಿ ಗಳಿಸ್ಕೋಬೇಕು ಅಂತ ಅಂತ ಚಾರು ಸತ್ಯ ಹೇಳೇ ಬಿಡ್ತಾಳೆ. ಆ ಒಂದು ದೊಡ್ಡ ಸತ್ಯ ರಾಮಾಚಾರಿ ಮುಂದೆ ಬಯಲಾಗಿದೆ. ಕಿವಿಗಳು ಅದನ್ನು ಗಮನ ಕೊಟ್ಟು ಕೇಳಿಸ್ಕೊತಾ ಇದೆ. ರಾಮಾಚಾರಿ ಸಾವಿನ ಸನ್ನಿಹದಲ್ಲಿದ್ದರೂ ಕೂಡ ಇಲ್ಲಿ ಚಾರುವಿನ ಆ ಧ್ವನಿ, ಆ ಮಾತು ರಾಮಾಚಾರಿ ಕಿವಿಗೆ ಬಿದ್ದಿದೆ. ಇಲ್ಲಿ ರಾಮಾಚಾರಿ ಹುಷಾರಾಗಿ ಬರ್ತಿದ್ದಾಗೆ ಮತ್ತೊಂದು ಕತೆಗೆ ಆಲ್ರೆಡಿ ಮುನ್ನುಡಿ ಬರ್ತಿದ್ದಾರೆ. ಹಾಗಿದ್ರೆ ರಾಮಾಚಾರಿ ಸತ್ಯ ಗೊತ್ತಾದರೆ ಕ್ಷಮಿಸಲ್ವಾ? ಅವಳು ತನ್ನ ಜೀವನದಲ್ಲಿ ಬಂದದ್ದೇ ಆ ಕಾರಣಕ್ಕೆ, ಏನೋ ಬಂದಿದ್ದು ಒಳ್ಳೇದಾಯ್ತು, ಇದು ದೇವರ ವಿಧಿ ಇರ್ಬೋದು ಅಂತ ಯಾಕೆ ರಾಮಾಚಾರಿ ಅನ್ಕೊಳ್ಳಲ್ಲ? ರಾಮಾಚಾರಿ ನಿಜವಾಗ್ಲೂ ಚಾರುನ ದೂರ ಇಡ್ತಾನ ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗಳನ್ನ ನೋಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಮಾನ್ಯತಾ ಅದು ಕೇಕೆನ ರಾಮಾಚಾರಿನ ಅಂತ ತಿಳ್ಕೊಳ್ಳೋಕೆ ಕೇಕೆಗೆ ಕಾಲ್ ಮಾಡ್ತಾರೆ. ಅಲ್ಲಿ ಕೇಕೆ ರಾಮಾಚಾರಿ ಹುಡ್ಕೋಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಕ್ಲಾರಿಟಿ ಸಿಗುತ್ತೆ ಇಲ್ಲಿರೋದು ರಾಮಾಚಾರಿ ಅಂತ. ಅದು ಕೇಕೆ ರೆಕಾರ್ಡ್ ಮಾಡಿ ಫ್ರೆಂಡ್ಗೆ ಹೇಳಿ ಫೋನ್ ಕೊಟ್ಟು ಬಂದಿರ್ತಾರೆ. ಆ ರೆಕಾರ್ಡನ್ನು ಫ್ರೆಂಡ್ ಆನ್ ಮಾಡಿದಾಗ ಮಾನ್ಯತಾ ಕೇಕೆ ಧ್ವನಿನ ಕೇಳಿಸ್ಕೊತಾರೆ. ಆದರೆ ಅಲ್ಲಿ ಬಂದಿದ್ದು ಕೇಕೆನೆ, ಬಟ್ ಅವ್ರು ರಾಮಾಚಾರಿ ಅನ್ಕೋತಾರೆ. ನಂತರ ಜೈಶಂಕರ್ ಅವರು ಏನಿದು ರಾಮಾಚಾರಿ, ನೀನಿದು ಒಳಗಡೆ ಬಾ ಅಂತ ಕರೀತಾರೆ. ಅದು ಈ ಒಂದು ಪೂಜೆ ಕಂಪ್ಲೀಟ್ ಆಗಿಲ್ಲ, ಇಲ್ಲಿ ಒಂದು ಗಂಡಾಂತರ ಇದೆ, ಆ ಗಂಡಾಂತರ ಗೊತ್ತಾಗೋದಿಲ್ಲ ಅಂತ ಗಂಡಾಂತರ, ಅದಕ್ಕೆ ದೊಡ್ಡ ಪೂಜೆನೇ ಮಾಡಬೇಕು. ದೊಡ್ಡ ಪೂಜೆನ ಮಾಡಿದ್ದೆ ಪೂಜೆ ಹವ ತಟ್ಟೆ ತಟ್ಟತ್ತೆ, ಆ ರೀತಿ ಮಾಡೇ ಮಾಡ್ತೀನಿ, ಎಲ್ಲದಕ್ಕೂ ಕೂಡ ಇಲ್ಲಿಂದ ಬಿಡುಗಡೆ ಕೊಡಲೇಬೇಕು ಅಂತ ಹೇಳೋದು ಈ ಕಡೆ ಮಾನ್ಯತಾಗೆ ತನಗೆ ಅಂತ ಅರ್ಥ ಆಗ್ತದೆ. ಹೌದಾ, ಹಾಗಿದ್ರೆ ದೊಡ್ಡದಾಗಿ ಪೂಜೆ ಮಾಡಬೇಕು, ಅದು ಬುಡ ಸಮೇತ ಕಿತ್ತು ಹೋಗುವಾಗೆ ಮಾಡಬೇಕು ಅಂತ ಜೈಶಂಕರ್ ಕೂಡ ಹೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿ ಖಂಡಿತ ಖಂಡಿತ ಪೂಜೆನ ಎಷ್ಟು ದೊಡ್ಡದಾಗಿ ಭರ್ಜರಿಯಾಗಿ ಮಾಡ್ತೀನಿ ನೋಡ್ತಾರೆ, ಎಲ್ಲವೂ ಕೂಡ ಹಾಗೆ ತೊಲಗಿ ಹೋಗ್ಬಿಡ್ಬೇಕು ಅಂತ ಹೇಳ್ತಿದ್ದಾನೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.